ಭಾರತದ ಸಂವಿಧಾನದ ವಿಧಿ ತೊಂಬತ್ತೆಂಟು, ಆರ್ಟಿಕಲ್ ತೊಂಬತ್ತೆಂಟು ಸಂಸತ್ತಿನ ಸಚಿವಾಲಯಕ್ಕೆ, ಸೆಕ್ರೆಟೇರಿಯೇಟ್ ಆಫ್ ಪಾರ್ಲಿಮೆಂಟ್, ಸಂಬಂಧಿಸಿದ್ದಾಗಿದೆ. ಈ ವಿಧಿಯು ಲೋಕಸಭೆ ಮತ್ತು ರಾಜ್ಯಸಭೆಗಳು ತಮ್ಮದೇ ಆದ ಪ್ರತ್ಯೇಕ ಸಚಿವಾಲಯ ಸಿಬ್ಬಂದಿಯನ್ನು ಹೊಂದಿರಬೇಕು ಎಂಬುದನ್ನು ಖಚಿತಪಡಿಸುತ್ತದೆ. ಇದರ ಸಂಪೂರ್ಣ ವಿವರಣೆ ಇಲ್ಲಿದೆ. ವಿಧಿ ತೊಂಬತ್ತೆಂಟು, ಸಂಸತ್ತಿನ ಸಚಿವಾಲಯ, ಸೆಕ್ರೆಟೇರಿಯೇಟ್ ಆಫ್ ಪಾರ್ಲಿಮೆಂಟ್. ಈ ವಿಧಿಯು ಮೂರು ಮುಖ್ಯ ಅಂಶಗಳನ್ನು ಒಳಗೊಂಡಿದೆ. ಒಂದು, ಪ್ರತ್ಯೇಕ ಸಿಬ್ಬಂದಿ ವರ್ಗ. ಸಂಸತ್ತಿನ ಪ್ರತಿಯೊಂದು ಸದನವು, ಲೋಕಸಭೆ ಮತ್ತು ರಾಜ್ಯಸಭೆ, ತನ್ನದೇ ಆದ ಪ್ರತ್ಯೇಕ ಸಚಿವಾಲಯದ ಸಿಬ್ಬಂದಿಯನ್ನು ಹೊಂದಿರಬೇಕು. ಆದರೆ ಕೆಲವು ಹುದ್ದೆಗಳನ್ನು ಎರಡೂ ಸದನಗಳಿಗೆ ಸಾಮಾನ್ಯವಾಗಿ ಸೃಷ್ಟಿಸುವುದನ್ನು ಈ ವಿಧಿಯು ತಡೆಯುವುದಿಲ್ಲ. ಎರಡು, ನೇಮಕಾತಿ ಮತ್ತು ಸೇವಾ ನಿಯಮಗಳು. ಸಂಸತ್ತು ಕಾನೂನಿನ ಮೂಲಕ ಲೋಕಸಭೆ ಅಥವಾ ರಾಜ್ಯಸಭೆಯ ಸಚಿವಾಲಯಕ್ಕೆ ನೇಮಕಗೊಳ್ಳುವ ವ್ಯಕ್ತಿಗಳ ನೇಮಕಾತಿ ಮತ್ತು ಸೇವಾ ಪರಿಸ್ಥಿತಿಗಳನ್ನು ನಿಯಂತ್ರಿಸಬಹುದು. ಮೂರು, ರಾಷ್ಟ್ರಪತಿಗಳ ಅಧಿಕಾರ, ತಾತ್ಕಾಲಿಕ ವ್ಯವಸ್ಥೆ. ಸಂಸತ್ತು ಅಂತಹ ಯಾವುದೇ ಕಾನೂನನ್ನು ಮಾಡುವವರೆಗೆ ರಾಷ್ಟ್ರಪತಿಗಳು ಲೋಕಸಭೆಯ ಸ್ಪೀಕರ್ ಅಥವಾ ರಾಜ್ಯಸಭೆಯ ಸಭಾಪತಿಯವರೊಂದಿಗೆ ಸಮಾಲೋಚಿಸಿ ಸಚಿವಾಲಯದ ಸಿಬ್ಬಂದಿಯ ನೇಮಕಾತಿ ಮತ್ತು ಸೇವಾ ನಿಯಮಗಳ ಬಗ್ಗೆ ನಿಯಮಗಳನ್ನು ರೂಪಿಸಬಹುದು. ಪ್ರಮುಖ ಅಂಶಗಳು. ಸ್ವಾಯತ್ತತೆ. ಈ ವಿಧಿಯ ಮುಖ್ಯ ಉದ್ದೇಶವೆಂದರೆ ಸಂಸತ್ತಿನ ಕಾರ್ಯನಿರ್ವಹಣೆಯಲ್ಲಿ ಕಾರ್ಯಾಂಗದ, ಎಕ್ಸಿಕ್ಯೂಟಿವ್ ಹಸ್ತಕ್ಷೇಪವಿಲ್ಲದಂತೆ ನೋಡಿಕೊಳ್ಳುವುದು. ಇದರಿಂದ ಸಂಸತ್ತು ಸ್ವತಂತ್ರವಾಗಿ ಕೆಲಸ ಮಾಡಲು ಸಾಧ್ಯವಾಗುತ್ತದೆ. ಮುಖ್ಯಸ್ಥರು ನಕ್ಷತ್ರ ಚಿಹ್ನೆ. ಲೋಕಸಭೆಯ ಸಚಿವಾಲಯವು ಲೋಕಸಭೆಯ ಮಹಾಕಾರ್ಯದರ್ಶಿ, ಸೆಕ್ರೆಟರಿ ಜನರಲ್ ಅವರ ನೇತೃತ್ವದಲ್ಲಿರುತ್ತದೆ. ರಾಜ್ಯಸಭೆಯ ಸಚಿವಾಲಯವು ರಾಜ್ಯಸಭೆಯ ಮಹಾಕಾರ್ಯದರ್ಶಿ, ಸೆಕ್ರೆಟರಿ ಜನರಲ್ ಅವರ ನೇತೃತ್ವದಲ್ಲಿರುತ್ತದೆ. ನಿಯಂತ್ರಣ. ಇವರು ಕ್ರಮವಾಗಿ ಲೋಕಸಭೆಯ ಸ್ಪೀಕರ್ ಮತ್ತು ರಾಜ್ಯಸಭೆಯ ಸಭಾಪತಿಯವರ ಆಡಳಿತಾತ್ಮಕ ನಿಯಂತ್ರಣಕ್ಕೆ ಒಳಪಟ್ಟಿರುತ್ತಾರೆ. ಸಂಕ್ಷಿಪ್ತವಾಗಿ, ವಿಧಿ ತೊಂಬತ್ತೆಂಟು ಸಂಸತ್ತಿನ ಉಭಯ ಸದನಗಳಿಗೆ ಬೇಕಾದ ಆಡಳಿತಾತ್ಮಕ ಬೆಂಬಲ ಮತ್ತು ಸಿಬ್ಬಂದಿ ವ್ಯವಸ್ಥೆಯನ್ನು ಸ್ವತಂತ್ರವಾಗಿ ನಿರ್ವಹಿಸಲು ಅವಕಾಶ ನೀಡುತ್ತದೆ.